ಅದರಿಂದ ತಮಗೆ ಈ ವಿಷಯಗಳು ಗೊತ್ತಾದಾಗ ನೀವೊಂದು 10 ಜನಕ್ಕೆ ಹೇಳ್ತೀರಾ, ನೀವು ಕಣ್ಮುಂದೆ ಕಣ್ಣಾರೆ ನೋಡ್ತೀರ. ನಾವು ಬರೀ ಗಾಳಿಯಲ್ಲಿ ಗೋಪುರ ಕಟ್ಟುವಂಥದ್ದು ಮತ್ತೊಂದು ಕೆಲಸಕ್ಕೆ ಕೈ ಹಾಕ್ತಾ ಇಲ್ಲ. ಇವತ್ತು 75 ವರ್ಷ ಆಗಿದೆ ನಮ್ಮ ಪಾಲಿಟೆಕ್ನಿಕ್ಕು ಪ್ರಾರಂಭ ಆಗಿದೆ. ಈ ಪಾಲಿಟೆಕ್ನಿಕ್ಗೆ ಈಗಾಗಲೇ ನಾನು 15 ಕೋಟಿ ರೂಪಾಯಿ ಕಳೆದ ವರ್ಷ ಮಂಜೂರು ಮಾಡಿಸಿದ್ದೀವಿ. ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಇನ್ನು 5 ಕೋಟಿ ಈ ವರ್ಷ ಕೊಡೋಕ್ಕೆ ಒಂದು ತೀರ್ಮಾನ ಮಾಡಿದ್ದೀವಿ. ಇದು ಬಿಟ್ಟು ಇನ್ನೊಂದು 45 ಕೋಟಿಯಲ್ಲಿ ಮುಂದ್ಗಡೆ ಒಂದು ಹೊಸ ಬ್ಲಾಕ್ ಕಟ್ಟಬೇಕು. ಸೈಡಲ್ಲಿರೋ ಬ್ಲಾಕ್ಗೆ ದುಡ್ಡು ಕೊಟ್ಟಿದ್ದೀನಿ. ಈಗ ಆ 20 ಕೋಟಿಯಲ್ಲಿ 2 ಬ್ಲಾಕ್ ಪೂರ್ಣ ಆಗುತ್ತೆ. ಗ್ರೌಂಡು ಪ್ಲಸ್ 2 ಫ್ಲೋರ್ಸ್ ಭಾಳ ಒಳ್ಳೆ ರೀತಿಯಲ್ಲಿ ಆಗುತ್ತೆ. ಮುಂದ್ಗಡೆ ಬ್ಲಾಕು ಬೇರೆ ರೀತಿ ಬರ್ತದೆ. ಅದರಲ್ಲೊಂದು ಆಡಿಟೋರಿಯಮನ್ನು ವಿನ್ಯಾಸ ಮಾಡಿಸಿದ್ದೀವಿ. ಅದಕ್ಕೋಸ್ಕರ ಅದಕ್ಕೆ ಅನುದಾನ ಪಡೆಯುವಂಥದ್ದಕ್ಕೆ ನನ್ನದೇ ಆದ ರೀತಿಯಲ್ಲಿ ಪ್ರಯತ್ನಗಳನ್ನು ಮಾಡ್ತಾಯಿದ್ದೀವಿ. 75 ವರ್ಷ ಪೂರ್ಣೈಸಿರ್ತಕ್ಕಂಥ ಈ ಒಂದು ಪಾಲಿಟೆಕ್ನಿಕ್ಗೆ ಹೊಸ ರೂಪ ಕೊಡಬೇಕು ಅಂತಕ್ಕಂಥದ್ದು. ಈ ವರ್ಷ ಇಲ್ಲಿ ತಾತ್ಕಾಲಿಕವಾಗಿ ಇಂಜಿನಿಯರಿಂಗ್ ಕಾಲೇಜು ಪ್ರಾರಂಭ ಮಾಡ್ತಾಯಿದ್ದೀವಿ. ಕನಂಪಲ್ಲಿ ಹತ್ರ ಬೆಟ್ಟದ ಹತ್ರ ಜಾಗ ಕೊಡಿಸಿದ್ದೀವಿ. ಸುಮಾರು 12.5 ಎಕರೆ ಇವತ್ತು ಜಾಗ ಕೊಡಿಸಿದ್ದೀವಿ. ಅದಕ್ಕೆ 6 ಕೋಟಿ ರೂಪಾಯಿ ದುಡ್ಡು ಹಾಕ್ಸಿದ್ದೀವಿ. ಈಗ ರಸ್ತೆ ಮಾಡಬೇಕು ಮೊದಲು ಅಂಥೇಳಿ, ಯಾಕಂದರೆ ಬೆಟ್ಟ ಕೊರೆದು ರಸ್ತೆ ಮಾಡಬೇಕಾಗುತ್ತೆ, ಅದಕ್ಕೆ ದುಡ್ಡನ್ನು ಕೊಡುವಂಥ ಕೆಲಸ ಮಾಡಿದ್ದೀವಿ. ಈ ರೀತಿ ಹೇಳ್ಕೊಂಡು ಹೋಗ್ತಾ ಇದ್ದರೆ ಇವತ್ತು ಭಾಳಷ್ಟು ಇವತ್ತು ಕಾರ್ಯಕ್ರಮಗಳು ಚಿಂತಾಮಣಿಗೆ ಮಾಡುವಂಥದ್ದಕ್ಕೆ ನಾವು ಎಲ್ಲ ರೀತಿ ತಯಾರಿ ಮಾಡಿಕೊಂಡು ಕೆಲವೆಲ್ಲ ಮಂಜೂರು ಮಾಡಿಸಿದ್ದೀವಿ, ಕೆಲವೆಲ್ಲ ಮಂಜೂರು ಆಗ್ತಕ್ಕಂಥ ಹಂತದಲ್ಲಿದೆ. ಎಲ್ಲ ಕೆಲಸಗಳು ಇನ್ನು ಬಹುಶಃ ಕೆಲವೇ ತಿಂಗಳಲ್ಲಿ ಏಕಕಾಲಕ್ಕೆ ಎಲ್ಲ ಕೆಲಸಗಳು ಪ್ರಾರಂಭ ಆಗ್ತಕ್ಕಂಥದ್ದಕ್ಕೆ ತಾವೇ ಕಣ್ಣಾರೆ ನೋಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಸ್ಟೇಡಿಯಮ್ದು ಸ್ವಲ್ಪ ಸ್ವಲ್ಪ ತಡ ಆದ್ರೂ ಇದನ್ನು ವ್ಯವಸ್ಥಿತವಾಗಿ ಮಾಡಬೇಕು ಅಂತಕ್ಕಂಥದ್ದಿದೆ. ಇಲ್ಲಿ ಕೂಡ ಒಂದು ಇಂಡೋರ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮಾಡಬೇಕು ಅಂತ ಭಾಳ ದಿವಸಗಳ ಕನಸು ನನ್ನಲ್ಲಿತ್ತು. ಈಗ ಅಲ್ಲಿ ಬೇರೆ ಹಠಾತ್ ಬೇರೆ ಆಲೋಚನೆ ಬಂದು ಈಗ ಅಲ್ಲಿ ಮಾಡ್ತಾ ಇದ್ದೀನಿ. 4 ಶಟ್ಲ್ ಕೋರ್ಟ್ ಇರ್ತದೆ. ಅದೇ ಶಟ್ಲ್ ಕೋರ್ಟಲ್ಲಿ ಬ್ಯಾಸ್ಕೆಟ್ಬಾಲ್ ಆಡ್ಬೋದು, ಇಲ್ಲ 2 ವಾಲಿಬಾಲ್ ಕೋರ್ಟ್ ಆಗ್ಬೋದು. ಕನ್ವರ್ಟಬಲ್ ಕೋರ್ಟ್ಸ್ ಅಂತ ಮಾಡಿದ್ದೀವಿ. ಜಿಮ್ ಇರ್ತದೆ, ಯೋಗ ಇರ್ತದೆ, ಲೈಬ್ರರಿ ಇರ್ತದೆ, ಚೆಸ್ಸು, ಕೇರಮ್ಮು ಇವೆಲ್ಲ ಆಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಇವೆಲ್ಲ ಅಲ್ಲಿ ಮಾಡಿದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಸಮೀಪದಲ್ಲಿ ನಾನು ಜಾಗ ಎಲ್ಲ ಆಮೇಲೆ ಹೇಳ್ತೀನಿ. ಜಾಗ ಇಲ್ಲಿ ಅದೇ ರೀತಿಯಾಗಿ ಏನು ಅಲ್ಲಿ ಮಾಡಿದ್ದೀವಿ ಪ್ಲ್ಯಾನು, ಅದೇ ರೀತಿಯಾಗಿ ಇಲ್ಲಿ ಮಾಡುವಂಥದ್ದಕ್ಕೆ ಅವತ್ತಿಂದ ಕನಸು ಕಂಡುಕೊಂಡು ಜಾಗಕ್ಕೆಲ್ಲ ಪ್ರಯತ್ನ ಪಟ್ಟು ಭಾಳ ಜನ ತೊಂದರೆಗಳು ಮಾಡಿ ಅದಕ್ಕೆ ಅಡ್ಡಿ ಆತಂಕಗಳು ಮಾಡಿ ಕೂಡ 10 ವರ್ಷ ಹಾಗೇ ಉಳಿದೋಗಿತ್ತು. ಅದಕ್ಕೂ ಕೂಡ ಚಾಲನೆ ಕೊಟ್ಟಿದ್ದೀವಿ. ಅದು ಬಹುಶಃ ಕೆಲವೇ ದಿನಗಳಲ್ಲಿ ಆ ಜಾಗ ಯೂತ್ ಸರ್ವಿಸಸ್ ಡಿಪಾರ್ಟ್ಮೆಂಟಿಗೆ ತಗೊಳ್ಕೊಳ್ತೀವಿ. ಈ ರೀತಿ ಇಲ್ಲಿ ಎಲ್ಲ ಜನರ ಗಮನವನ್ನು ಇಟ್ಕೊಂಡು ಮತ್ತು ವಿಶೇಷವಾಗಿ ನಾವು ಸ್ಲಮ್ಗಳಲ್ಲಿ ಏನಿವತ್ತು ಕೊಳಚೆ ಪ್ರದೇಶ ಅಂತ ಹೇಳ್ತೀವೋ ಅಥವಾ ಸ್ಲಮ್ಸ್ ಅಂತೀವೋ, ಅಲ್ಲಿ ಇವತ್ತು ಭಾಳಷ್ಟು ವಾತಾವರಣ ಬದಲಾವಣೆ ಮಾಡಬೇಕು, ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕು ಅಂತೇಳಿ ಟೈಡ್ ಅಂತಕ್ಕಂಥ ಸಂಸ್ಥೆ ಮುಖಾಂತರ ಒಂದು 7 ಸ್ಲಮ್ ಸರ್ವೆ ಮಾಡಿಸಿದ್ದೀವಿ. ಅದನ್ನು ಒಂದು ವಿಶೇಷವಾದಂಥ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಕೈ ಹಾಕಿದ್ದೀವಿ. ಮಾದರಿ ಒಂದು ಪೈಲಟ್ ಪ್ರಾಜೆಕ್ಟ್ ಅಂತೇಳಿ ಇವತ್ತು ನಾವು ಶ್ರೀರಾಮನಗರ ಒಂದು ಕಾಲೋನಿಯನ್ನು ಪ್ರಾರಂಭದಲ್ಲಿ ತಗೋಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಅದನ್ನು ಡಿಸೈನಿಂಗ್ ಮಾಡಿಸ್ತಾ ಇದ್ದೀವಿ. ಈ ರೀತಿ ನಾನಾ ಕನಸುಗಳನ್ನು ಹೊತ್ಕೊಂಡು ವ್ಯವಸ್ಥಿತವಾಗಿ ಚಿಂತಾಮಣಿ ಸಮಗ್ರವಾಗಿ ನಗರ ಇರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿಗಳನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಅದರಿಂದ ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ಳೋದಿಷ್ಟೇ, ನನಗೆ ಕಾರ್ಯ ಒತ್ತಡ ಜಾಸ್ತಿ ಇದೆ, ಮಂತ್ರಿಯಾಗಿದ್ದೀನಿ, ನಾನು ಬರೀ ಚಿಂತಾಮಣಿಗೆ ಸೀಮಿತವಾಗಿಲ್ಲ, ಇವತ್ತು ರಾಜ್ಯದಲ್ಲಿ ಇವತ್ತು ಸೀಮಿತವಾಗಿದ್ದೀನಿ. ಶಿಕ್ಷಣ ಕ್ಷೇತ್ರದಲ್ಲಿ ಮಹತ್ತರವಾದಂಥ ಬದಲಾವಣೆಗಳು ತರಬೇಕು ಅಂತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ಚಿಂತಾಮಣಿಯ ಜವಾಬ್ದಾರಿ ಜಿಲ್ಲೆಯ ಜವಾಬ್ದಾರಿ ಇದೆ. ಜಿಲ್ಲೆಯಲ್ಲೂ ಭಾಳಷ್ಟು ಕೆಲಸಗಳು ಕೆಲವೆಲ್ಲ ಕೈ ಹಾಕಿದ್ದೀವಿ, ಒಳ್ಳೊಳ್ಳೆದಕ್ಕೆಲ್ಲ ಮಾಡುವಂಥದ್ದಕ್ಕೆ ಒಂದೊಂದು ಹಂತಕ್ಕೆ ತರ್ತಾ ಇದ್ದೀವಿ. ಜಿಲ್ಲಾ ಮಟ್ಟದಲ್ಲಿ ನನ್ನ ಒಬ್ಬ ಜಿಲ್ಲಾ ಮಂತ್ರಿಯಾಗಿ ಏನು ಮಾಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು. ಆದರೆ ನಾನು ತಮ್ಗೆ ಹೇಳುವಂಥದ್ದು, ಇವತ್ತು ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ, ಒಂದೊಂದೇ ತಮ್ಮ ಮುಂದೆ ಅಭಿವೃದ್ಧಿ ಕೆಲಸಗಳಾಗ್ತವೆ. ಇವತ್ತು ಯಾರು ಇವತ್ತು ಬದಲಾವಣೆಯನ್ನು ತರುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ಯಾರ ದೂರದೃಷ್ಟಿ ಏನಿದೆ ಅಂತಕ್ಕಂಥದ್ದು ತಾವೇ ಅರ್ಥ ಮಾಡ್ಕೋಬೋದು. ತಮ್ಮ ಒಂದು ಸುದೀರ್ಘವಾದಂಥ ಈ ಒಂದು ಜೀವನದಲ್ಲಿ ತಾವು ನಮ್ಮ ತಂದೆಯವ್ರನ್ನೂ ನೋಡಿದ್ದೀರಾ ಭಾಳಷ್ಟು ಜನ, ನಮ್ಮ ತಾತ ಅವ್ರನ್ನೂ ನೋಡಿರೋಂಥವ್ರು ಭಾಳಷ್ಟು ಜನ ಇದ್ದೀರಾ, KM Krishnareddy ಅವ್ರನ್ನ ನೋಡಿರೋಂಥವ್ರು ಭಾಳಷ್ಟು ಜನ ಇಲ್ಲಿದ್ದೀರಾ, TK Gangireddy ಅವ್ರನ್ನೂ ನೋಡಿರೋಂಥವ್ರು ಭಾಳಷ್ಟು ಜನ ತಾವು ಇರ್ಬೋದು ಇಲ್ಲಿ. ನಂತರ ಬಂದಿರತಕ್ಕಂಥವ್ರನ್ನು ತಾವು ನೋಡಿದ್ದೀರಿ. ಅದರಿಂದ ಯಾರ್ಯಾರ ಅವಧಿಯಲ್ಲಿ ಈ ಊರಿಗೆ ಒಂದು ಸ್ಪಷ್ಟವಾದಂಥ ಒಂದು ಊರಿನ ಅಭಿವೃದ್ಧಿ ದೃಷ್ಟಿಕೋನ ಇತ್ತು ಅಂತಕ್ಕಂಥದ್ದು ತಾವು ಅರ್ಥ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಸುಲಭ ಆಗ್ತದೆ. ಈಗಿನ ಪೀಳಿಗೆಗೆ ಅದು ಯಾವುದು ಅರ್ಥ ಆಗಲ್ಲ. ನಾನು ಪ್ರಥಮ ಬಾರಿ 2004ರಲ್ಲಿ ಶಾಸಕನಾದಂಥ ಸಂದರ್ಭದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈಗ 20 ವರ್ಷ 21 ವರ್ಷ ಆಗಿರ್ತಕ್ಕಂಥವ್ರು ಇದ್ದಾರೆ. ನಾನು 2013ರಲ್ಲಿ ಸೋತಂಥ ಸಂದರ್ಭದಲ್ಲಿ 10 ವರ್ಷ ಇದ್ದಂಥ ಮಕ್ಕಳು ಇವತ್ತು 20 ವರ್ಷ ಆಗಿದೆ. 10 ವರ್ಷದ ಮಕ್ಕಳಿಗೆ ಏನೂ ಗೊತ್ತಾಗೋದಿಲ್ಲ. ಅದರಿಂದ ಚಿಂತಾಮಣಿಯಲ್ಲಿ ಗುರುಭವನದ ಸುತ್ತಲೂ ಯಾವ ರೀತಿ ಪರಿಸ್ಥಿತಿ ಇತ್ತು, ಹರಿಹರ ಸ್ವಾಮಿ ದೇವಸ್ಥಾನದ ಸುತ್ತಲೂ ಏನು ಪರಿಸ್ಥಿತಿ ಇತ್ತು, ಮಹಬೂಬ್ ನಗರ್ ಸರ್ಕಲಲ್ಲಿ ಯಾವ ರೀತಿ ಪರಿಸ್ಥಿತಿ ಇತ್ತು, ಚೇಳೂರು ರಸ್ತೆಯಲ್ಲಿ ಹಲವಾರು ಕಡೆ ಯಾವ ರೀತಿ ಡಬ್ಬ ಅಂಗಡಿಗಳು ಮತ್ತೊಂದು ಯಾವ ರೀತಿ ಇತ್ತು, ಈಗಿನ ಪೀಳಿಗೆಗೆ ಇದು ಯಾವುದು ಗೊತ್ತಿಲ್ಲ. ಗೊತ್ತಿದೆಯಾ? ಈಗಿನ ಪೀಳಿಗೆಗೆ ಯಾವ ಇಲ್ಲಿ ಇರೋರು ಭಾಳ ಜನಕ್ಕೆ ಗೊತ್ತಿಲ್ಲ. IDSMT ಒಳಗೆ ಏನಾಗಿತ್ತು ಅಂತೇಳಿ ಇಲ್ಲಿರೋರು ಭಾಳ ಜನಕ್ಕೂ ಗೊತ್ತಿಲ್ಲ. ಕೃಷ್ಣಸ್ವಾಮಿ ಅವರ ಅಧ್ಯಕ್ಷರಿದ್ರು ಅವರು.
ಏನಾಗಿತ್ತು ಅದು ಸ್ವಲ್ಪ ದಿವಸ ಬಿಟ್ಟಿದ್ರೆ ಬಿದ್ದೋಗ್ತಾ ಇತ್ತು. ಎಷ್ಟು ಬುದ್ಧಿವಂತಿಕೆಯಿಂದ ಎಷ್ಟು ಕಷ್ಟದಿಂದ ನಾವು ಮಾಡಿದ್ದೀವಿ ಅಂತಕ್ಕಂಥದ್ರಿಂದ ನಾನು ಇಷ್ಟು ಹೇಳಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಆಗ್ತಾ ಇದೆ ಆಗಲಿ. ಇನ್ನೇನು ಕೆಲವು ಕ್ರೀಡೆಗಳಿದ್ದಾವೆ, ತಾವೆಲ್ಲರೂ ಭಾಳಷ್ಟು ಉತ್ಸಾಹದಿಂದ ಭಾಗವಹಿಸಿದ್ದೀರಾ. ತಮಗೆಲ್ರಿಗೂ ಒಳ್ಳೆಯದಾಗಲಿ. ಈಗ ಆಯೋಜಿಸಿರ್ತಕ್ಕಂಥ ಅಮರ್ ಅವರು ಮತ್ತವರು ಅವ್ರ ತಂದೆಯವರು ಇಲ್ಲಿ ಕೂತಿದ್ದಾರೆ. ಅವರೆಲ್ಲರೂ ಇವತ್ತು ಭಾಳಷ್ಟು ಇವತ್ತು ಇದನ್ನು ಒಳ್ಳೆಯ ದೃಷ್ಟಿಕೋನದಿಂದ ಈ ಒಂದು ಪ್ರಯತ್ನವನ್ನು 10 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಇನ್ನಷ್ಟು ವರ್ಷಗಳು ಇದೇ ರೀತಿಯಾಗಿ ಆಗಲಿ, ಇನ್ನೂ ಹೆಚ್ಚು ಜನ ಬರಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ತಾವೆಲ್ಲರೂ ನನ್ನ ಮಾತನ್ನು ಭಾಳಷ್ಟು ಸಮಾಧಾನವಾಗಿ ಆಲಿಸಿದ್ದೀರಾ. ಸ್ವಲ್ಪ ಹೆಚ್ಚು ಮಾತಾಡಿರ್ಬೋದು, ಯಾಕಂದರೆ ನಾನು ತಮಗೆ ವಿಷಯಗಳನ್ನು ಹೇಳಬೇಕು. ಮಾಧ್ಯಮಗಳಲ್ಲಿ ಬರುವಂಥದ್ದು ಮತ್ತೊಂದು ಇವರ ಬಗ್ಗೆ ಎಲ್ಲದಕ್ಕೂ ನಾನು ಕೆಲವು ಉತ್ತರ ಕೊಡೋಕ್ಕೆ ಹೋಗ್ತಾ ಇಲ್ಲ. ನನ್ನ ಕೆಲಸಗಳೇ ಉತ್ತರ ಕೊಡಬೇಕು. ನನ್ನ ಬಗ್ಗೆ ಭಾಳಷ್ಟು ಟೀಕೆ ಟಿಪ್ಪಣಿಗಳು ಮಾಡಿದರು, ಭಾಳಷ್ಟು ಟೀಕೆ ಟಿಪ್ಪಣಿಗಳು ನನ್ನ ಬಗ್ಗೆ ಮಾಡಿದರು, ಚುನಾವಣೆ ಮುಂಚೆನೂ ಮಾಡಿದರು. ನಾನು ಅವತ್ತೇ ಹೇಳಿದೆ, ಜನ ನನಗೆ 10 ವರ್ಷ ನನಗೆ ಹಿನ್ನಡೆ ಆಗಿದ್ದರು ಕೂಡ ಈಗ ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ಗೆಲ್ಲಿಸ್ಕೊಟ್ಟಿದ್ದಾರೆ. ವೈಯಕ್ತಿಕ ದ್ವೇಷ ಮತ್ತೊಂದು ಮತ್ತೊಂದು ಮಾಡುವಂಥದ್ದಕ್ಕೆ ನನಗೆ ಸಮಯ ಇಲ್ಲ. ನನಗೆ ಅವಕಾಶ ಕೊಟ್ಟಿರೋದನ್ನು ಯಾವ ರೀತಿ ಸದ್ಬಳಕೆ ಮಾಡಿಕೊಂಡು ಏನು ಬದಲಾವಣೆ ಬಯಸಿದ್ದಾರೆ ಜನ, ಅದು ಅವರ ನಿರೀಕ್ಷೆಗೆ ಮೀರಿ ಬದಲಾವಣೆ ತರುವಂಥ ಒಂದು ಪ್ರಯತ್ನ ನನ್ನ ಮುಂದೆ ಇದೆ ಅಂತಕ್ಕಂಥ ಕಾರಣದಿಂದ ಯಾರು ಏನೇ ಹೇಳಲಿ, ಅವರು ಹತಾಶೆ ಅಂತ ಹೇಳ್ಬೋದೋ ಇಲ್ಲೋ ಅಧಿಕಾರ ಹೋಗಿದೆ ಅಂತಕ್ಕಂಥ ನೋವಿನಿಂದ ಹೇಳ್ತಾ ಇದ್ದಾರೋ ಮತ್ತೊಂದು, ನಾನು ಯಾವತ್ತೂ ಅಧಿಕಾರಕ್ಕೆ ಅಂಟ್ಕೊಂಡವನಲ್ಲ. ಎಷ್ಟೋ ಸಂದರ್ಭದಲ್ಲಿ ನನಗೆ ಅನಿಸುತ್ತೆ 10 ತಿಂಗಳು 10 ವರ್ಷ ನೆಮ್ಮದಿ ಭಾಳ ನನಗಿತ್ತು. ಈಗ 1 ವರ್ಷ ಜವಾಬ್ದಾರಿ ಜೊತೆಗೆ ಒತ್ತಡ, ನಿರೀಕ್ಷೆಗಳು, ನಮ್ಮವರೇ ನಮ್ಮ ಮೇಲೆ ಬೇರೆ ಬೇರೆ ರೀತಿ ಆಲೋಚನೆ ಮಾಡಿಕೊಂಡು ಟೀಕೆಗಳು ಮಾಡ್ತಕ್ಕಂಥದ್ದು ನೋಡಿದಾಗ ಆ 10 ವರ್ಷಗಳು ನನಗೆ ದೇವರು ಒಳ್ಳೆಯ ಅವಕಾಶ ಕೊಟ್ಟಿದ್ದ. ಅದು ಸೋತಿರ್ಬೋದು, ಆದರೆ ಮಾನಸಿಕವಾಗಿ ಆರೋಗ್ಯದ ವಿಚಾರದಲ್ಲಿ ಎಲ್ಲದರಲ್ಲೂ ಭಾಳ ಒಳ್ಳೆಯದಾಗಿತ್ತೇನೋ ಅಂತ ಅನಿಸುತ್ತೆ. ಆದರೂ ಕೂಡ ಇವತ್ತು ಜವಾಬ್ದಾರಿ ಇರೋದ್ರಿಂದ ಇವರೆಲ್ಲ ಏನೋ ಒಳ್ಳೆ ರೀತಿಯಲ್ಲಿ ಸ್ವೀಕಾರ ಮಾಡಿಕೊಂಡು ನನ್ನ ಈ 4 ವರ್ಷ ಉಳಿದಿದೆ ಇನ್ನು ಆ ಅವಧಿಯಲ್ಲಿ ಈ ಊರಿಗೆ ನನ್ನ ಕೈ ಮೀರಿ ನಾನು ಏನು ಒಳ್ಳೇದು ಮಾಡೋಕ್ಕೆ ಸಾಧ್ಯ ಇದೆ ಅಷ್ಟು ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀನಿ. ಆ ಭರವಸೆ ನಾನು ತಮಗೆಲ್ರಿಗೂ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ತಾವು ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ನಾನು ಕೈ ಜೋಡಿಸಿ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.